ಇಂಡಸ್ಟ್ರಿಯಲ್ ಸೈಟ್ ತಗೊಳ್ಳೋದು ಎಲ್ಲರ ಹಕ್ಕು, ಪ್ರತಿಯೊಬ್ಬರಿಗೂ ಇದೆ. ವ್ಯಾಪಾರ ಮಾಡ್ತೀವಿ ನಾವು, ಇಂಡಸ್ಟ್ರಿ ಮಾಡ್ತೀವಿ, ಯಾರು ಬೇಕಾದ್ರೂ ತಗೋಬೋದು. ಸಿ ಎ ಸೈಟ್ ತಗೊಳ್ಬೇಕಾದ್ರೆ ಕೆಲವು ಕಾನೂನುಗಳಿದೆ. ಸಿ ಎ ಸೈಟನ್ನು ನೀವು ಅನೌನ್ಸ್ ಮಾಡಿದಾಗಲೇ ಯಾವ ಕಾರಣಕ್ಕೆ ಏನಕ್ಕೆ ಇಟ್ಟಿದ್ದೀವಿ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ, ಇಲ್ಲ ಅಂತಂದರೆ ಏನೇನೋ ಸೋಷಿಯಲ್ ಆ್ಯಕ್ಟಿವಿಟಿಗೆ, ಇಲ್ಲ ಅಂತಂದರೆ ರಂಗಮಂದಿರಕ್ಕೆ, ಈ ರೀತಿ ಒಂದೊಂದು ಹಾಸ್ಪಿಟಲ್ಗೆ, ಪೋಸ್ಟ್ ಆಫೀಸ್ಗೆ ಅಂತೇಳಿ ಮೊದಲೇ ನಮೂದಾಗಿರುತ್ತೆ. ಇದು ಇಂಡಿವಿಜುವಲ್ಗೆ ಕೊಡೋದಿಲ್ಲ, ಟ್ರಸ್ಟ್ಗಳಿಗೆ ಕೊಡೋದು. ಟ್ರಸ್ಟ್ಗಳು ಅಥವಾ ಅಸೋಸಿಯೇಷನ್ಸು ಇಂಥವುಗಳಿಗೆ ಕೊಡ್ತಾರೆ. ಕೊಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವುದಕ್ಕೆ ಇದನ್ನು ಮಾಡ್ತೀರಿ? ಈಗ ನಿನ್ನೆ ಆಗಿರೋದು ನೀವು ಕಾನೂನುಬದ್ಧವಾಗಿ ಕೊಟ್ಟಿರೋದು, ಸುಮ್ಮ ಒಪ್ತೀನಿ ನಾನು. ಎಲ್ಲಿ ಇದಾಗಿದೆ ಅಂತಂದ್ರೆ, ದಾರಿ ತಪ್ಪಿರೋದು ಎಲ್ಲಿ ಅಂದ್ರೆ, ಈಗ ಒಂದು ಸೈಟ್ ಇದೆ, ಐದು ಅಪ್ಲಿಕೇಶನ್ ಅದಕ್ಕೆ ಬಂದಿದೆ. ಐದು ಅಪ್ಲಿಕೇಶನ್ ಬಂದಾಗ ನೀವೇನ್ ಮಾಡಿದ್ದೀರಿ? ಎಲ್ಲವನ್ನೂ ತಿರಸ್ಕಾರ ಮಾಡಿ ಯಾರು ಪ್ರಬಲರಿದ್ದಾರೋ ಅವ್ರಿಗೆ ನೀವು ಕೊಟ್ಟಿದ್ದೀರಿ. ಅನುಮಾನ ಬರೋದಲ್ಲೇ ಒಂದು. ಅದರಲ್ಲಿ ಯಾರ್ಯಾರಿದ್ದಾರೆ? Priyank Kharge is a minister, influence ಇಲ್ಲದೆ ಆಗಲ್ಲ ಅಂತ ಎಲ್ರಿಗೂ ಅನ್ಸುತ್ತೆ. ಖರ್ಗೆಯವರು ಎ ಐ ಸಿ ಸಿ ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು, ಮತ್ತೆ ರಾಧಾಕೃಷ್ಣ ಅವರು ಎಂ ಪಿ ಅವರು, ಮತ್ತೆ ಆ ಟ್ರಸ್ಟು ಪ್ರೈವೇಟ್ ಟ್ರಸ್ಟ್, ಅದು ಮನೆ ಒಂದೇ ಮನೆಗೆ ಸೀಮಿತವಾದ್ದು. It is not a public trust. ಆಮೇಲೆ ಆ ಟ್ರಸ್ಟು ಗುಲ್ಬರ್ಗಾದಲ್ಲಿ ರಿಜಿಸ್ಟರ್ ಆಗಿದೆ. ಏನಕ್ಕಾಗಿದೆ ಅದು? ಬುದ್ಧ ವಿಹಾರದ ಇದಕ್ಕಾಗಿರೋದು ಅದು. ಇದು ಧಾರ್ಮಿಕ ಟ್ರಸ್ಟ್ ಅದು. ನೀವು ಆರ್ ಎನ್ ಡಿಗೆ ಕೇಳಿ ತಗೊಳ್ತಾ ಇರೋದು, ಅದರಲ್ಲೂ ಏರ್ಫೋ ಇದು
ಏರೋಸ್ಪೇಸ್.
ಏರೋಸ್ಪೇಸಲ್ಲಿ ತಗೊಂಡಿರೋದು. ಏನು ಅದಕ್ಕೂ ಇದಕ್ಕೂ ಯಾವ ಥರ ಸಂಬಂಧವೂ ಇಲ್ಲ. ಆಮೇಲೆ ಒಂದೇ ಒಂದು ದಲಿತರು ಅಂದರೆ ಒಂದೇ ಒಂದು ಫ್ಯಾಮಿಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಒಂದು ಇಪ್ಪತ್ತು ಫ್ಯಾಮಿಲಿ ದಲಿತರು ಇದ್ಬಿಟ್ಟು ಇನ್ನು ಕೋಟ್ಯಾಂತರ ಫ್ಯಾಮಿಲಿಗಳಿವೆಲ್ಲ, ಅವರೆಲ್ಲ ದಲಿತರಲ್ವಾ? ಕೇವಲ ಒಂದು ಐದು ಐವತ್ತು ಫ್ಯಾಮಿಲಿಗಳಿಗೆ ಮಾತ್ರ ದಲಿತರ ಹೆಸರಿನಲ್ಲಿ ಕೊಡಬೇಕಾಗಿದೇನು? Chalavadi Narayanaswamy ದಲಿತ ಅಂದ ತಕ್ಷಣ ನಾನೊಬ್ಬನೇ ಅಲ್ಲ, ನನ್ನ ಹಿಂದೆ ಬಹಳ ಇದ್ದಾರೆ. ಆಮೇಲೆ ಐದು ಎಕರೆ ಒಂದಕ್ಕೆ ಕೊಟ್ಟಿದ್ದೀರಿ ನೀವು. ನೀವು ಹತ್ತು ಸಂಸ್ಥೆಗಳಿಗೆ ಅರ್ಧ ಅರ್ಧ ಎಕರೆ ಕೊಟ್ಟರೆ ಹತ್ತು ಸ್ತಂಭ ಸಂಸ್ಥೆಗಳನ್ನ ಎಸ್ ಸಿಗಳದ್ದು ಬದುಕಬಹುದಾಗಿತ್ತು. ಅಂದ್ರೆ ಏನಿದ್ರ ಅರ್ಥ?
ಈಗ ಅವರು ಪ್ರಭಾವ ಬೀರಿಲ್ಲ ಅಂತ ಹೇಗೆ ನಂಬೋದು?
ಯಾರು
ಖರ್ಗೆ ಅವರಾಗಲಿ.
ಈ ಇದನ್ನ ನಂಬಿಕೆ ಪ್ರಶ್ನೆ ಅಲ್ಲ ಈಗ, ಇದು ನೆಕೆಡ್ ಐಗೆ ಕಾಣ್ತದೆ. ಏನಂದ್ರೆ ಪ್ರಭಾವಿಗಳಿಗೆ ಕೊಡಲಾಗಿದೆ, ಇಷ್ಟೇ ಪ್ರಶ್ನೆ.